ಸೇವಾದಳ ಸಂಸ್ಥಾಪಕರಾದ ನಾ.ಸು.ಹರ್ಡೀಕರ್ ಅವರ ನೂರ ಮೂವತ್ತಾರನೇ ಜನ್ಮ ದಿನಾಚರಣೆ ಸಂಭ್ರಮಾಚರಣೆ. ಮಹಾತ್ಮ ಗಾಂಧೀಜಿ ಮತ್ತು ನಾ.ಸು.ಹರ್ಡೀಕರ್ ಅವರ ಭಾವಚಿತ್ರಕ್ಕೆ ಕೆಪಿಸಿಸಿ ಸೇವಾದಳ ಅಧ್ಯಕ್ಷರಾದ ಎಂ ರಾಮಚಂದ್ರ ಅವರು ಪುಷ್ಪನಮನ ಸಲ್ಲಿಸಿದರು. ರಾಜ್ಯ ಸೇವಾದಳದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿ ಸಿಹಿ ವಿತರಿಸಿದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಎಂ ರಾಮಚಂದ್ರ ಅವರು ಮಾತನಾಡಿ, ಸೇವಾದಳ ಸಂಸ್ಥಾಪಕರಾದ ನಾ.ಸು.ಹರ್ಡೀಕರ್ ಅವರು ಶಿಸ್ತು, ಸೇವಾ ಮನೋಭಾವನೆಯಿಂದ ಸೇವಾದಳದಲ್ಲಿ ಜನಸೇವೆ ಮಾಡಬೇಕೆಂದರು.
ಭವನದಲ್ಲಿ ಏನು ಕಾರ್ಯಕ್ರಮ ಸರ್ ಇದು?
ಕಾಂಗ್ರೆಸ್ ಸೇವಾದಳದ ಸಂಸ್ಥಾಪನೆಯನ್ನು ಮಾಡಿರತಕ್ಕಂಥ ಡಾಕ್ಟರ್ ನಾ.ಸು.ಹರ್ಡೀಕರ್ ಅವರ ನೂರ ಮೂವತ್ತಾರನೇ ಹುಟ್ಟುಹಬ್ಬ. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಸೇವಾದಳ ಸಂಸ್ಥಾಪನೆ ಆಯಿತು. ಈ ಸಂಸ್ಥಾಪನೆಯನ್ನು ಮಾಡಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಸೇವಾದಳದ ನಾಯಕರು ದಿವಂಗತ ನಾ.ಸು.ಹರ್ಡೀಕರ್ ಅವರ ನೂರ ಮೂವತ್ತಾರನೇ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳದ ಎಲ್ಲ ಪದಾಧಿಕಾರಿಗಳು ಅವರ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ನಮಗೆ ಬಹಳ ಸಂತೋಷ ಆಗಿದೆ. ನಮಗೆ ಒಂದು ಸಿದ್ಧಾಂತವನ್ನು, ಶಿಸ್ತಿನ ಸಿದ್ಧಾಂತವನ್ನು ಕಲಿಸ್ತಕ್ಕಂಥ ಮತ್ತು ಜಾತಿ ಭೇದ ಮತವನ್ನು ಮರೆತು ಭಾರತ ದೇಶದಲ್ಲಿ ನಾವು ಬಾಳತಕ್ಕಂಥ ಒಂದು ಸಮನ್ವತೆಯ ಭಾವನೆಯನ್ನು ಕಲಿಸ್ತಕ್ಕಂಥ ಸನ್ಮಾನ್ಯ ನಾ.ಸು.ಹರ್ಡೀಕರ್ ಅವರ ಹುಟ್ಟುಹಬ್ಬವನ್ನು ಇಂದು ಆಚರಿಸ್ತಾ ಇದ್ದೀವಿ. ಕಾಂಗ್ರೆಸ್ ಸೇವಾ ಶಿಸ್ತು, ಸೇವೆಯ ಮನೋಭಾವ ಎಲ್ಲವನ್ನ ಅವರು ಕಲಿಸ್ಕೊಟ್ಟಂಥ ಒಂದು ಇದು. ಅದರಿಂದ ನಾವಿವತ್ತು ಭಾಳ ಸಂತೋಷದಿಂದ ನೂರ ಮೂವತ್ತಾರನೆಯ ಹುಟ್ಟುಹಬ್ಬದ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ.
ಇದು ಬೆಳಗಾವಿಯಲ್ಲಿ ಯಾವಾಗೂ ಆಚರಿಸ್ತಾ ಇದ್ರು, ಯಾಕೆ ಸರ್ ಈ ಸರಿ ಇಲ್ಲಿ ಆಚರಣೆ ಮಾಡ್ತಾ ಇದ್ದೀರಾ?
ಇಲ್ಲ, ಈ ಯಾಕೆ ಅಂದರೆ ನಮ್ಮ ಇಪ್ಪತ್ತು ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ನಡೀತಾ ಇದೆ. ಎರಡನೆಯ ಸುತ್ತಿನ ಮತ ಬೆಳಗಾವಿನಲ್ಲಿ ನಡೀತಾ ಇದೆ. ಇವತ್ತು ಆಚರಿಸೋಕ್ಕಾಗೋದಿಲ್ಲ. ಅಲ್ಲಿ ದೊಡ್ಡ ಮಟ್ಟದಲ್ಲಿ ಮುಂದೆ ಕೆ ಪಿ ಸಿ ಅಧ್ಯಕ್ಷರ ಒಂದು ಆದೇಶವನ್ನು ಪಡೆದು ಮತ್ತು ಅಖಿಲ ಭಾರತ ಕಾಂಗ್ರೆಸ್ ಸೇವಾದಳದ ಅಧ್ಯಕ್ಷರ ಆದೇಶವನ್ನು ಪಡೆದು ಮುಂದೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಘಟಪ್ರಭದಲ್ಲಿ ಹಮ್ಮಿಕೋಬೇಕು ಅಂತ ಹೇಳಿ ಯೋಚನೆ ಮಾಡಿದ್ದೀವಿ.
ಇದ್ರ ಮೂಲಕ ನಿಮ್ಮ ಸೇವಾದಳ ಶಿಬಿರಾರ್ಥಿಗಳಿಗೆ ಏನು ಹೇಳ್ತೀರಾ?
ಅಲ್ಲ, ಎಲ್ಲ ಶಿವ ಶಿಬಿರಾರ್ಥಿಗಳು ಒಳ್ಳೆಯ ಈ ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿ ಭಾಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ನಾನು ನನಗೆ ಕಾಲು ಒಂದು ಸ್ವಲ್ಪ ರಾಹುಲ್ ಗಾಂಧಿಯವರು ಬಂದ ದಿನ ನನ್ನ ಕಾಲಿಗೆ ಒಂದು ಸ್ವಲ್ಪ ಏಟಾಯಿತು. ಆದ್ದರಿಂದ ಎರಡನೇ ಸುತ್ತಿನ ಎಲೆಕ್ಷನ್ಗೆ ನಾನು ಹೋಗೋಕ್ಕಾಗಲಿಲ್ಲ ಹದಿನಾಲ್ಕು ಕಾನ್ಸ್ಟಿಟ್ಯೂನ್ಸಿಗೆ. ಆದ್ದರಿಂದ ಫೋನಿನ ಮುಖಾಂತರ ಆಫೀಸಲ್ಲೇ ಕುಳಿತುಕೊಂಡು ನಾನು ಎಲ್ಲ ಮಾಹಿತಿಯನ್ನು ಪಡೆದಿದ್ದೀನಿ. ಭಾಳ ಚೆನ್ನಾಗಿ ನಡೀತಿದೆ, ಕಾಂಗ್ರೆಸ್ ಸೇವಾದಳದ ಪಾತ್ರ ಹೆಚ್ಚಿನದಾಗಿದೆ ಅಂತ ಹೇಳಿ ನಾನು.